ರೀ ಬಂದೆ.
ಹ್ಞೂ ಹ್ಞೂ ಅವ್ರು ಬಂದಿದ್ರ ಈಗ.
ಅಂತ ಇಂಥ ಸಾಲದ್ದು ಒಂದು ಒಂದು ಬಗೆಹರಿತೆ.
ಬಗೆಹರಿತು. ಅದು ಒಂದು ಬಗೆಹರಿತು ನೋಡಿ.
ಅದಂತರೂ ಪೂರಾ ಹೌದಿಲ್ರಿ.
ಇಲ್ಲ, ಭಾಳ ದಿನ ಆಗಿತ್ತ ಮತ್ತೆ ಅದು.
ಅಲ್ಲ, ಇಷ್ಟೊತ್ತಿಗೆ ಸತ್ತಿತ್ತಂತಂದ್ರೆ ನಮ್ಮ ಹೆಸ್ರಿನ ಮ್ಯಾಗ ಸುಟ್ಟು ಜಾಗದಾಗ ನಮ್ಮ ಮಂದ್ಯಾಗ ಸುಡ್ತಾರೆ ರೀ.
ಹ್ಞೂ.
ಸುಟ್ಟು ಜಾಗದಾಗ ಅಂದ್ರೆ ನಮ್ಮ ಯಜಮಾನ್ರದ್ದು ಹೇಳಕತ್ತಿಲ್ಲ ರೀ, ನಂದು ಹೇಳಕತ್ತೀನಿ ನಾನು. ಅದಕ್ಕೆ ಎರಡು ಸಲ ಜಲಮೋಗಿ ಹೊಳ್ಳಿ ಬಂದೈತೆ ರೀ ನಂದು. ಇಷ್ಟೊತ್ತಿಗೆ ಸುಟ್ಟು ಜಾಗದಾಗ ಕರಿಕಿ ಬೆಳಿತಿತ್ತು ರೀ, ನಾವು ಕರಿಕಿ ಬೆಳಿತೈತಿ ಅಂತಿದ್ವಿ. ಆ ಸಾಲಕ್ಕೆ ಹೊಳ್ಳಿ ಹುಟ್ಟಿ ಬಂದಂಗೆ ಆತು. ಈಗ ನನಗಂತೂ ಬಂದ ತಕ್ಷಣ ಹೇಳಿದ್ರು ನಮ್ಮ ಯಜಮಾನ್ರು, ಭಾಳ ಖುಷಿ ಆತ್ರಿ ನನಗಂತೂ. ಇನ್ನು ಉಳ್ದಿದ್ದು ಅಡ್ಡೆ ಸಾವ್ಕಾರ ತಕ ಐತ್ರಿ.
ಅಲ್ಲ, ವಾರ ಇಟ್ಟು ಕೊಟ್ಕೊಂತ ಹೋದ್ರೆ ನಡೀತೈತೆ.
ಅವರೇನು ಪುಣಾ ತುಂಬ್ರಿ ಅವ್ರು. ಇವತ್ತಿಗೆ ಆದರೂ ಯಾವಾಗ ಮಾಡ್ಯಾರ್ರಿ ನಮ್ಮ ಯಜಮಾನ್ರ ಸಾಲನ. ನಮ್ಮ ಸ್ವಾಮಿ ಹುಟ್ ಹುಟ್ಟ ಹುಟ್ಟಿ ಜಮತಿ ಮಾಡ್ಯಾರ, ಹೌದಿಲ್ಲ ರೀ?
ಹ್ಞೂ.
ನಮ್ಮ ಸ್ವಾಮಿ ಹುಟ್ಟಿದೆ ಹುಟ್ಟಿದೆ ಮಾಡಿದ್ದು ಸಾರ ಸಾಲ ರೀ ಅದು ನಮ್ಮ ಅಡ್ಡೆ ಸಾವ್ಕಾರ ತಕ. ಅದು ಇನ್ನೂವರೆಗೆ ಆದರೂ ಕೊಡಪ್ಪ ಅಂತ ಕೇಳಿಲ್ಲ ರೀ ಅವರು. ಕೊಡು ಕೊಡು ನೀನಂತ ಕೇಳಿಲ್ಲ ಅವರು.
ಹ್ಞೂ. ಮತ್ತು ಇವತ್ತು ಅದು ಒಂದಿಟ್ಟು ಕೊಟ್ಟರು.
ಹ್ಞೂ
ಊಟಕ್ಕೆ ಬರಕತ್ತಿದ್ವಿ, ಬಂದ್ರು ಅವರು.
ಹ್ಞೂ
ಮತ್ತು ಸಾವ್ಕಾರ ಒಳಗೆ ಕರ್ಕೊಂಡು ಬರ್ರಪ್ಪ ಅಂತಂದು ಒಳಗೆ ಕರ್ಕೊಂಡು ಹೋಗಿ ಕುಂದ್ರಿಸಿ ಕೊಟ್ಟು ಎಣ್ಸಿದ್ರು.
ಹ್ಞೂ ಹ್ಞೂ ಹ್ಞೂ
ತೊಗೊಂಡು ಹೋದ್ರು ಎಣ್ಸ್ಕೊಂಡು.
ಎಲ್ಲಿ ಮಾಡಿದ್ದೆಪ್ಪ ಸಾಲನ? ಎಲ್ಲಿ?
ಊರಾಗ.
ಯಾವ್ರ?
ಹೆಸರೂರಾಗ.
ಅಷ್ಟು ಡೀಟೇಲಾಗಿ ಹೇಳೋದು.
ಹೆಸರೂರಾಗ ಮಾಡಿದ್ವಿ ಮನೆ ಸಲುವಾಗಿ.
ಹ್ಞೂ
ಮನೆ ಅರ್ಧಕ್ಕಮರ್ಧ ಆತು, ಮತ್ತು ಅಲ್ಲಿ ನೀರಾಗ ಮನೆ ಇಲ್ದಂಗೆ ಆತು.
ಹ್ಞೂ
ಅದಕ್ಕೆ ಆಯ್ತು ಕುಷ್ಟಗಿಗಾರ ಬಂದ್ರಾತು ಅಂತೇಳಿ ಈ ಕಡೆ ಬಂದ್ವಿ.
ಬಡ್ಡಿ ಎಷ್ಟು? ಎಷ್ಟ್ರ ಬಡ್ಡಿ ಹಂಗೆ ಮಾಡಿದ್ದಿ?
ಬಡ್ಡಿ ಅದು ಹದಿನೈದು ಸಾವಿರ ರೂಪಾಯಿ ಬಡ್ಡಿ ಆಗೈತಿ ಇಪ್ಪತ್ತು ಸಾವಿರಕ್ಕೆ.
ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರಕ್ಕೆ ಹದಿನೈದು ಹದಿನೈದು ಸಾವಿರ ಬಡ್ಡಿ ಐತಿ.
ಹ್ಞೂ. ಹ್ಞೂ.
ಇಪ್ಪತ್ತು ಸಾವಿರ ರೂಪಾಯಿ ತೊಗೊಂಡಿದ್ದಿ.
ಇಪ್ಪತ್ತು ಸಾವಿರ ತೊಗೊಂಡಿದ್ವಿ.
ಹದಿನೈದು ಸಾವಿರ ರೂಪಾಯಿ ಬಡ್ಡಿ.
ಮೂವತ್ತೈದು ಸಾವಿರ ರೂಪಾಯಿ ಕೊಟ್ವಿ ಈಗ.
ಮೂವತ್ತೈದು ಸಾವಿರ ರೂಪಾಯಿ.
ಹ್ಞೂ.
ಈಗ ಅರ್ಧ ಅರ್ಧ ನಾವು ಕೊಟ್ಟಿವ್ರಿ ಫ್ರೆಂಡ್ಸ,
ಅದು ಹ್ಞೂ.
ಅರ್ಧ ಅಡ್ಡೆ ಸಾವ್ಕಾರ ಕೊಟ್ಟಾರೆ.
ನಮ್ದು ಭಾಳ ಇಲ್ಲ, ಅವರು ಭಾಳ ಕೊಟ್ಟರು.
ಹ್ಞೂ ಅವರ ಭಾಳ ಕೊಟ್ರ,
ಹ್ಞೂ.
ಅವರ ಭಾಳ ಕೊಟ್ರ ಈಗ.
ಹ್ಞೂ, ನಮ್ದೇನು ಭಾಳ ಇಲ್ಲ, ಅವ್ರದ್ದು ಭಾಳ ಕೊಟ್ಟಿದ್ದು. ಅವಾಗ ಹೋಗ್ಬೇಕು ಅಂಬ್ರೆ ಅದು. ಏನು ಮಾಡ್ತೀವಿ ಮತ್ತೆ?
ಇನ್ನು ಮ್ಯಾಕ ಆತು, ಚೆಂದಾಗಿ ಊಟ ಮಾಡು, ಚೆಂದಾಗಿ ಧೈರ್ಯ ಧೈರ್ಯವಾಗಿರು.
ಹ್ಞೂ.
ಧೈರ್ಯ ಧೈರ್ಯ ಮೇನ್ ಈಗ.
ಸಾಕು, ಅದೊಂದು ಇತ್ತು ಮುಗೀತದು.
ಹ್ಞೂ ಹ್ಞೂ ಇನ್ನು ಮ್ಯಾಕ ಆರಾಮ್ ಚೆಂದಾಗಿ ಹೊಟ್ಟೆ ತುಂಬ ಊಟ ಮಾಡಿ.
ಯಾವುದು ಈಗ ಯಾವುದು ಟೆನ್ಷನ್ ಇಲ್ಲ ಈಗ.
ಹ್ಞೂ ಹೆಂಡ್ರಂದು ಮಕ್ಕಳಂದು ನಿನ್ನ ಮನೆ ಬಾಳೆ ಒಂದು ನೀಟಾಗಿ ಚೆಂದಾಗಿ ಬಾಳೆ ಮಾಡ್ಕೊಂಡು ತಿನ್ಕೊಂತ ಹೋಗೋದು ನೋಡಿ ಈಗ ನಾನಾತು ನೀನಾತು.
ಅಷ್ಟೇ ಮತ್ತೀಗ, ಮತ್ತೇನಿಲ್ಲ ಈಗ.
ನಮ್ಮ ಕೈಯಾಗ ರೊಕ್ಕ ಇದ್ದಾಗ ಮನೆ ಮಾಡ್ಕೊಂಡ್ರೆ ನಡಿತೈತಿ.
ಹ್ಞೂ ಬೇಡ ಇಲ್ಲ, ಮನೆ ಇದ್ದರೆ ಏನು ಎಲ್ಲರೂ ಬಾಳೆ ಮಾಡ ಬಾಳೆ ಮಾಡಾಗಲ್ಲ.
ಹ್ಞೂ, ಇಲ್ಲ.
ಮನೆ ಇಲ್ದರ ಇಲ್ಲೆಲ್ಲ ಕುಷ್ಟಗಿ ಹೋಗ್ಬೇಕು, ಬರೀ ಬಾಡಿಗೆ ಮನ್ಯಾಗ ಅದಾರ ರೀ.
ಹೌದು.
ಮುಂದೆ ದೇವ್ರು ಕೊಟ್ಟಾಗ, ಸಾಯಿಬಾಬಾ ಕೊಟ್ಟಾಗ ಅದನ್ನು ಮಾಡ್ಕ್ಯನಣ.
ನೋಡಕ್ಕೆ ಬರುತ್ತೆ.
ಅದು ಎಲ್ಲಿ ಅಲ್ಲಿಗೆ ನಿಂದಿರಲಿ, ಅದು ಅಷ್ಟೇ ಇರಲಿ.
ಅದ್ರ ಅದ್ರ ಸಲುವಾಗಿ ಮಾಡೇ ಈಗ ಇಲ್ಲಿ ತನಕ ತಿಕ್ಕಿದ್ವಿ ಅದನ್ನ.
ವಾ ಬಾಬಾ ನಮ್ಮ ಅಪ್ಪ ಪುಣಾ ತುಂಬ್ರಿ ಸಾಲ ಕೊಟ್ಟಾರ. ನಾನು ಹಂಗಂತ ಅವ್ರಿಗೆ ಬೈಯಲ್ರಿ ನಾನು.
ಅದು ತಡ್ಕಂದ್ರೆ ಇಷ್ಟು ದಿನ.
ಏ ತಡ್ಕಂದ್ರು, ಭಾಳ ತಡ್ಕಂದ್ರು. ಇನ್ನು ಮ್ಯಾಕ ಒಟ್ಟ ಹೆಸರು ಊರಾಗ ಒಟ್ಟ ಸಾಲ ತೆಗಿಯಕ್ಕೆ ಹೋಗ್ಬೇಡ. ಈಗ ಹೇಳ್ಬಿಟ್ಟಿನಿ ನೋಡ್ ನಾನು, ಈಗ ಹೇಳೀನಿ ನೋಡ್ ನಾನು.
ಇಲ್ಲೋ, ಎದಕ್ಕೆ ಎದಕ್ಕೆ ಬೇಕಾಗೈತೆ ಅದು? ಹ್ಞೂ.
ಅದು ಎಷ್ಟು ಕಷ್ಟ ಅನುಭವಿಸಿ, ಎಷ್ಟು ನರಕ ಯಾತನೆ ಅನುಭವಿಸಿ ಅನುಭವಿಸಿ ಅನ್ನೋದು ನನಗೆ ಗೊತ್ತೈತಿ.
ಏನು ನೆನೆಸ್ಬಾರ್ದು ಬಿಡು ಅದು.
ನೆನೆಸಬಾರ್ದು ಅದನ್ನು. ಹ್ಞೂ ಏಳೇಳು ಜನ್ಮಕ್ಕೂ ನೆನೆಸ್ಬಾರ್ದು. ಅವ್ರು ಬಂದು ನಮ್ಮ ಮೈದುನ್ರನ್ನ ಕೇಳ್ಬೇಕು, ಸಾಲ ಕೊಟ್ಟಾರ. ಅವರು ಅವ್ರವ್ರ ಹೆಂಡ್ತಿ ಮುಂದೆ ಅನ್ಬೇಕು, ಅವ್ರ ಹೆಂಡ್ತಿಯರು ನನಗೆ ಗಂಟು ಬೀಳ್ಬೇಕು.
ಹ್ಞೂ.
ನಾನು ಕೂಳು ನೀರು ಬಿಟ್ಟು, ಅಲ್ಲ ನಾನು ಹೇಳಾಕತ್ತೀನಿ ಅಷ್ಟೆ, ಕೂಳು ನೀರು ಬಿಟ್ಟು ಬಿದ್ದು ಬಿಡ್ಬೇಕು.
ಹೋಗ್ಲಿ ಬಿಡು, ನಾವು ಮಾಡಿರ್ತೇವೆ. ಹ್ಞೂ.
ಲಾಸ್ಟಿಗೆ ಏನೈತಿ, ಒಂದು ಸಲ ಪೂರಾ ಹೋಗೇ ಬಿಟ್ಟಿತ್ತು ಆಗಲೇ. ಅದು ಹೊಳ್ಳಿ ಬರೋ ಸಿಚುವೇಶನ್ನಾಗ ಇರ್ ಇದ್ದಿಲ್ಲ, ಅಲ್ಲ ಇದ್ದಿಲ್ಲ.
ಹೋಗ್ಲಿ ಬಿಡು ಈಗ. ಅದನ್ನು ನೆನ್ಸು ಅದನ್ನು ನೆನೆಸ್ಬೇಡ, ಈಗ ಮುಗೀತಲ್ಲ. ಇನ್ಮ್ಯಾಗ ಚೆಂದಾಗಿ ಇದು ಬಿಡತ್ತೆ ಹೋಗ್ಲಿ, ಯಾವುದು ಟೆನ್ಷನ್ ಇಲ್ಲ ನೋಡಿ ಈಗ.
ಹ್ಞೂ ಯಪ್ಪ ರಾಮಪ್ಪ ಯಪ್ಪ, ಪುಣ್ಯ ಪುಣ್ಯ ಬರಲಪ್ಪ ಯಪ್ಪ ಅಡ್ಡೆ ಸಾವ್ಕಾರ್ಗೆ. ಈಗ ಅಡ್ಡೆ ಸಾವ್ಕಾರ ತಗ ತಗದಿಯಲ್ಲ, ಅದನ್ನು ವಾರ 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 ಮುರ್ಕಂತ ಹೋಗ್ಬಿಡೋದು.
ವಾರ ಸ್ವಲ್ಪ ನಮ್ಗೆ ಎಷ್ಟು ಬೇಕು ಅಷ್ಟು ಇಸ್ಕೊಳೋದು ಮನೆ ಖರ್ಚಿಗೆ, ಉಳ್ದಿದ್ದು ಅವರಿಗೆ ಮುರ್ಕೊಂತ ಹೋಗ್ಬಿಡೋದು.
ಹ್ಞೂ ಹ್ಞೂ ಬಿಡು, ಈಗ ಅಷ್ಟು ಸಾಲ ಎಲ್ಲ ಒತ್ತಟ್ಯಾಕ ಅಡ್ಡೆ ಸಾವ್ಕಾರ ಕಡೆ ಆತು.
ಹಾಂ, ಅಲ್ಲಿ ಹೊಂಡ ಉಳೀತು ನೋಡಿ ಈಗ.
ಹ್ಞೂ ಬಿಡು, ಸಾಕು.
ವಾರ ಏಟು ಮುರ್ಕೊಂತ ಹೋದ್ರೆ, ಯಾಕಂದ್ರೆ ಅಲ್ಲೇ ಬಡ್ಡಿ ಇಲ್ಲದ ಸಾಲ ಆಗುತ್ತೆ ನಮ್ದು, ಬಡ್ಡಿ ಇರಾಗಿಲ್ಲ.
ಪುಣಾ ತುಂಬ್ರ. ಹ್ಞೂ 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 ಹ್ಞೂ
ಈಗ ದುಡಿತಾನ ಅನ್ನೋದು ಒಂದು ವಿಶ್ವಾಸದ ಮೇಲೆ ಕೊಡ್ತಾನಾತ.
ಹ್ಞೂ ಕೊಡ್ತಾರೆ.
ಹ್ಞೂ.
ವಿಶ್ವಾಸ ಅಂತಲ್ಲ, ಅಡದ ತಂದಿಕಿನ ಹೆಚ್ಚಾಗ್ಯದಾರ ಅವರು, ಹೌದಿಲ್ಲ?
ಹಿಂಗಾಗ ಹ್ಞೂ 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 ಹೌದು ಬಿಡು.
ಹಡದ ತನ್ ತಂದಿಕಿನ ಹೆಚ್ಚಾಗಿ ಅದಾರ ಅವರು ಸಾವ್ಕಾರ. ನಾವು ಅಂಥ ಸಾವ್ಕಾರನ ನಾವು ಎಷ್ಟು ನೆನೆಸಿದ್ರು ಕಮ್ಮಿನ. ಅವರು ಎಲ್ಲ ನಮ್ಮ ವೀಡಿಯೋ ನೋಡ್ತಾರಂತ್ರಿ.
ಕರೆಕ್ಟ್ ಕರೆಕ್ಟ್.
ನಿಜ ರೀ ಫ್ರೆಂಡ್ಸ, ಅವರು ಕಣ್ಣ ನೀರೇ ಬರ್ತಾವ್ರಿ ನನಗೆ ನೆನ್ಸಿದ್ನಿ ಅಂತಂದ್ರೆ ಅಷ್ಟು ನಮಗೆ ಜೀವ ಮಾಡ್ತಾರೆ ರೀ. ಒಂದು ಮಗನ ಮಗನ್ಕಿನ್ನ ಹೆಚ್ಚಾಗಿ ನೋಡ್ಯಾರ ಅವ್ರು ನಮ್ಮ ಯಜಮಾನ್ರನ್ನ, ಹೌದಿಲ್ಲ? ರವಿ ಅಣ್ಣನ್ಕಿನ್ನ ಒಂದು ಸ್ಥಾನ ನಿನಗೆ ಕೊಟ್ರ ಜಾಸ್ತಿ.
ಹ್ಞೂ ಹ್ಞೂ, ಅಷ್ಟೇ ಐತೆ ಬಿಡೋದು.
ಅವ್ರ ಅಮ್ಮಾರಂತ್ರು ಅವತ್ತು ಹೋಗ್ಯವಲ್ಲ, ದ್ಯಾಮು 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 ಅಂತ ಅಮ್ಮಾರು ಎಷ್ಟು ಚಂದ ನಿನ್ನ ಕೊಡಿ, ಎಷ್ಟು ಚಂದ ಜೀವ ಮಾಡಿದ್ರು ಅವರು.
ಹೊಡ್ಕೊಂಡು ಸಾಯ್ತಾರೆ ಅವ್ರ ಮನ್ಯಾಗ. ಹ್ಞೂ.
ರವಿ ಅಣ್ಣರಾಗಿರ್ಬೋದು, ಅವರಪ್ಪ ಸಾವ್ಕಾರ ಆಗಿರ್ಬೋದು, ಅವ್ರ ಅಪ್ಪಾರ, ಮತ್ತು ಅವ್ರ ಮನ್ಯಾಗ ಅವ್ರ ಅಮ್ಮಾರು ಎಲ್ಲರೂ ನಮ್ಗೆ ಒಂದು ಮಗನ್ಕಿನ್ನ ಹೆಚ್ಚಾಗಿ ನೋಡಾಕತ್ಯಾರ ರೀ. ನಮ್ಮ ಯಜಮಾನ್ರು ಪುಣ್ಯ ಮಾಡ್ಯಾರ ನೋಡ್ರಿ ಅಂತಾರೆ ಸಾವ್ಕಾರ ಸಿಗ್ಬೇಕಾದ್ರೆ, ಹೌದಿಲ್ಲ ರೀ?
ಏನೋ ಒಂದು ನಡಿ ಆಯ್ತು, ಮತ್ತೆ ಅಂದಿದ್ದಂಗೆ ಇದು ಒಂದು ಪರ್ಲ್ ಹರ್ಸಿದ.
ಪರ್ಲಾರ್ಸಿ ಪುಣ್ಯ ಬರ್ಲಪ್ಪ ಯಪ್ಪ ಆತ ಗಡ್ಡೆ ಸಾವ್ಕಾರ್ಗ.
ಹ್ಞೂ.
ನಾನಂತ್ರು ಕುಂತ್ರು ನಿಂತ್ರು ನೆನಸ್ತ ನೋಡ್ರಿ ಆತನ ಸಾವ್ಕಾರನ.
ಏನು ಎನ್ಸಿದ್ರೆ ಕಡಿಮೆನ ಬಿಡು.
ಕಮ್ಮಿನ ಆತನ ಅಷ್ಟು ನೆನೆಸಿದ್ರು ಕಮ್ಮಿನ.
ಹ್ಞೂ.
ಮೊನ್ನೆ ಇದು ರೊಕ್ಕ ತಕೊಂಬರಕ್ಕೆ ಹೋಗೀವ್ರಿ, ರವಿ ಅಣ್ಣ ಎಷ್ಟು ಚಂದ ಬರ್ಬೇಕು, ಎಷ್ಟು ಚಂದ ಎಲ್ಲ ನಿಂತು ಮಾಡಿ ಅವ್ನ ರೊಕ್ಕನ ಮುಟ್ಲಿಲ್ಲ ರೀ ಫ್ರೆಂಡ್ಸ.
ಹ್ಞೂ.
ರೊಕ್ಕನ ರವಿ ಅಣ್ಣ ನಮ್ಮ ಯೂಟ್ಯೂಬಿನ ರೊಕ್ಕ ಸುಳ್ಳು ಯಾಕೆ ಅನ್ಬೇಕು, ಮುಟ್ಲಿಲ್ಲ. ಹಂಗೆ ಅವರು ಅಲ್ಲಿ ಇದ್ರಾಗ ಕೊಟ್ರೆ ಅನ್ನೋತಿಗೆ ನಮ್ಮ ಯಜಮಾನ್ರನ್ನ ಕರೆದ್ರು, ಬಾ ಇಸ್ಕ ಬಾ ಅಂತಂದು. ಅಣ್ಣ ಏನಾರ ನಾಷ್ಟ ನಾಷ್ಟ ಮಾಡಮ್ ನಡಿ ಅಣ್ಣ, ಏನಾರ ತಣ್ಣಂದು ಕುಡಿಯಂಬ್ರಿ ನಡಿ ಅಣ್ಣ ಅಂತಂದ್ರೆ,
ಏ ಒಲ್ಲೆ ಅನ್ನತ್ತ ಈಗ ಊಟ ಮಾಡೇನಕ್ಕ ಒಲ್ಲೆ ಅಂತಂದ್ರೆ.
ಹ್ಞೂ ಒಲ್ರಿ ಅಕ್ಕಾರ ಒಲ್ರಿ ಅಕ್ಕಾರ ಒಲ್ರಿ ಅಕ್ಕಾರ ಅಂತಂದು. ಮತ್ತು ಅಣ್ಣ ಒಂದು ವೀಡಿಯೋ ತಕಂತ ನಮ್ಮ ಯಜಮಾನ್ರ ಕೈಯಾಗ ರೊಕ್ಕ ಕೊಡ, ಏ ಇರ್ಲಿ ತಗೋರಿ ಅಕ್ಕಾರ ಬೇಡ ಅಂತಂದು. ಮತ್ತು ಕೊಡ ಅಣ್ಣ ಇರಲಿ ಅಂತಂದೆ. ಮತ್ತೆ ಅವಾಗ ಒಂದು ಒಂದು ವೀಡಿಯೋ ತಕ್ಕಂದ್ವಿ. ಭಾಳತ್ತ ಹಿಡ್ಕಲೇ ಇಲ್ಲ ಅವರು.
ಹ್ಞೂ.
ಪುಣಾ ತೊಂಬ್ರಿ ನಿಜ ರೀ. ಆದ್ರೆ ಬ್ಯಾರ್ಯಾರು ಹೆಂಗೆ ಹೆಂಗೆ ದುಡಿಸ್ಕೊಂತಾರ ಗೊತ್ತಿಲ್ಲ ನನಗೆ. ಇವ್ರು ಮಾತ್ರ ಎಷ್ಟು ನೆನೆಸಿದ್ರು ಕಮ್ಮಿನ ಅಡ್ಡೆ ಸಾವ್ಕಾರನ ಅಣ್ಣ ರವಿ ಅಣ್ಣನು. ಅಣ್ಣನ್ಕಿನ್ನ ಹೆಚ್ಚಾಗಿ ದೊಡ್ಡ ಸ್ಥಾನ ಕೊಟ್ಟಾರ್ರಿ ಅವ್ರು ನಮ್ಗೆ. ಪುಣ್ಯ ಬರಲಪ್ಪ ಯಪ್ಪ ಅವ್ರಿಗೆ, ಹೌದಿಲ್ರಿ?
ಬಗೆಹರಿತಪ್ಪ ನನಗೆ ಹಾಲು ಕುಡ್ದಷ್ಟು ಸಂತೋಷ ಆಯ್ತು ಇವತ್ತು.
ನನಗೆ ನಿನ್ನಕಿನ ಮೊದಲು ನನಗೆ ಎಷ್ಟು ಸಂತೋಷ ಆಗೈತಿ.
ರೊಕ್ಕ ತೊಗೊಂಡು ಹೋದ್ರು ನೋಡ, ನನಗೆ ಮಾತಾಡೋಕೆ ದಾರಿ ಇಲ್ಲ. ನೀನು ನೀನು ಫೋನ್ ಹಚ್ಚಿದೆ ಈಗ ಮಾತಾಡೋಕ್ಕಾಗಲಿಲ್ಲ ಗಡನ.
ಹ್ಞೂ
ಏನು ತೊಂಬರ್ಲಿ ಅಂತ ಕೇಳಿದ್ನಲ್ಲ.
ಹ್ಞೂ ಅಂದ್ರೆ ಮೊಸರು ತೊಗೊಂಬ ಅಂತ ಹೇಳಿದ್ನಿ ರೀ ನಾನು.
ಹ್ಞೂ.
ಅಷ್ಟು ಖುಷಿ ಆತಲ್ಲ. ಏನಾರು ಒದ್ರಾಡಿದ್ರ ನೀ ರೊಕ್ಕ ರೆಡಿ ಇದ್ವು ನಗಲೆ ಅಲ್ಲ, ರೊಕ್ಕ ರೆಡಿ ಇದ್ವನ.
ಅವ್ರು ಎದಕ್ಕೆ ಒದರಾಡ್ತಾರೆ? ಆ ಟೈಮಿಗೆ ಹೇಳಿದ್ರೆ ಸೌಕರ್ ಐದನೇ ತಾರೀಕಿಗೆ ಬಾ ಅಂದಿದ್ರು.
ಹ್ಞೂ ಹ್ಞೂ
ಮತ್ತು ಅವ್ರು ಐದನೇ ತಾರೀಕಿಗೆ ಬರಲಿಲ್ಲ.
ಹ್ಞೂ ಹ್ಞೂ
ಎದಕ್ಕೆ ಅಂತ ಅವ ಲೇಟ್ ಮಾಡಿದ್ರೆ. ಮೊನ್ನೆ ಹೇಳಿದ್ರು, ಮತ್ತು ಇವತ್ತು ಬಂದ್ರು.
ಹ್ಞೂ
ನಾವು ಊಟಕ್ಕೆ ಬರೋಕೆ ರೆಡಿಯಾಗಿದ್ವಿ ಮನೆಗೆ, ಬಂದ್ರು ಅವರು.
ಹ್ಞೂ ಹ್ಞೂ ಯಾರ್ಯಾರು ಬಂದಿದ್ರು?
ಬರ ಆತ ಹನುಮಂತ, ಸಣ್ಣಪ್ಪಣ್ಣ ಇಬ್ಬರು ಬಂದರು.
ಶಾಣಪ್ಪಣ್ಣ. ಹ್ಞೂ
ಮತ್ತು ಸೌಕರ್ ಒಳಗೆ ಕರ್ಕೊಂಡೋಗಿ ಕೊಟ್ಟನ ಬರ್ತಪ್ಪ ಸೌಕರ್.
ಹ್ಞೂ ಇನ್ನು ಮ್ಯಾಕ ನಾನೀಗ ಹೇಳಕತ್ತೀನಿ, ನೀನು ಸಿಟ್ಟಿಗೆ ಬಂದ್ರೆ ಚಿಂತಿಲ್ಲ, ನನ್ನ ನನ್ನ ಮ್ಯಾಗ ನೀನು ಬೇಜಾರು ಮಾಡ್ಕ್ಯಂದ್ರೆ ಚಿಂತಿಲ್ಲ. ಇನ್ನು ಮ್ಯಾಕ ಒಟ್ಟ ಸಾಲ ಅಂತ ಎಲ್ಲೆಲ್ಲಿ ತೆಗಿಯಕ್ಕೆ ಹೋಗ್ಬೇಡ, ತೆಗಿಯಕ್ಕೆ ಹೋಗ್ಬೇಡ.
ಎಲ್ಲಿ ಮಾಡೋಕೆ ಹೋಗಲ್ಲಪ್ಪ ಸಾಲ ಮಾಡಿ
ಹಿಂಗೆ ನಾವು ಹಿಂಗೆ ಸಾಯಲ್ಬೇಕು ಮನ್ಯಾಗ, ನಮಗೆ ಉಪವಾಸ ಉಪವಾಸ ಇದ್ರೆ ಇರಲ್ಬೇಕು ಬೇಡ.
ಸತ್ತು ಊಟ ಬಂದು ಒಳ್ಳೆ
ಉಪ್ಪು ರೊಟ್ಟಿ ತಿನ್ನಾನ, ಉಪ್ಪು ರೊಟ್ಟಿ ತಿನ್ನಾನ.
ಅಷ್ಟೇ ಮಾಡ್ಬೇಕು ಇನ್ಮ್ಯಾಗ.
ಹ್ಞೂ ಉಪ್ಪು ರೊಟ್ಟಿ ಎಲ್ಲ ನಮ್ಮ ನಮಗೂ ತಿಂದ್ರೆ ರೂಢ ಐತಿ, ನಿನಗೂ ತಿಂದ್ರೆ ರೂಢ ಐತಿ. ಉಪ್ಪು ರೊಟ್ಟಿ ತಿನ್ನಾನ.
ಎಲ್ಲ ಕಷ್ಟ ಅನುಭವಿಸಿರ್ತೇವೆ ನಾವು.
ಹ್ಞೂ ಬೇಕಾದಾಗ ದೇವರು ಅಕ್ಕಿ ಅಕ್ಕಿ ಅಂದ್ರೆ ಬೇಕಾದಾಗ ಕೊಟ್ಟಾನ, ಸರ್ಕಾರಲಿದ್ದ ಅಕ್ಕಿ ಬರ್ತಾವೆ.
ಹ್ಞೂ.
ಹ್ಞೂ ಅನ್ನ ಮಾಡ್ಕೊಂಡು ತಿನ್ನಾನ. ಅನ್ನ ಮಜ್ಜಿಗೆ ಒಂದು ಪ್ಯಾಕೆಟ್ ಮೊಸರು ತೊಗೊಂಬಂದು ಮಜ್ಜಿಗೆ ಕಟ್ಕೊಂಡು ತಿನ್ನಾನ.
ಸಾಕು ಅಷ್ಟೇ ಮಾಡೋಣ ಇನ್ಮ್ಯಾಗ.
ಹಾಂ ಇನ್ನು ಮ್ಯಾಕ ಒಟ್ಟ ಸಾಲ ಅಂತ ಒಟ್ಟ ಮಾಡಕ್ಕೆ ಹೋಗ್ಬೇಡ, ಬೇಡ. ಇರ ಬಟ್ಟೆ ಅರ್ಧವ ನಮ್ಮ ಸೂಜಿ ತೊಗೊಂಡು ಹೊಲ್ಕೊಂಡು ಉಟ್ಕ ಉಟ್ಕ ನಾನು.
ಅಷ್ಟೇ.
ಹ್ಞೂ ಅಲ್ಲ ಇರಲಿ, ನಾನು ನಿನಗೆ ಧೈರ್ಯ, ನಾನು ನಿನಗೊಂದು ಹೇಳಕತ್ತೀನಿ.
ದೇವ್ರು ಅಟ್ ಕೊಟ್ಟಿರ್ತಾನೆ ತಗೋ. ಅಟ್ ದುಡಿಮೆ, ಅಟ್ ತಿನ್ನಮ್ಮ.
ನೀನು ಹಿಂಗೆ ಅಂತಾಳಂತ ನೀ ಸಿಟ್ಟಿಗೆ ಬರ್ಬೋದು, ನಾನು ಇಲ್ಲ ಅಂತ ನಾನು ಅನ್ನಂಗಿಲ್ಲ. ನೀ ಸಿಟ್ಟಿಗೆ ಬಂದರೂ ಪರವಾಗಿಲ್ಲ. ಯಾಕಂತಂದ್ರೆ ಈ ಇದು ಈ ಸಾಲಕ್ಕನ ನಾನು ಹೋಗಿ ಸತ್ತು ಕೆಟ್ಟು ಉಳಿದು ಹೊಳ್ಳಿ ಬಂದೀನಿ ರೀ ನಾನು ಇದೇ ಸಾಲಕ್ಕನ. ಅವತ್ತು ಮತ್ತೆ ಅಲ್ಲಿ ಗಾಡಿ ಬೈಕ್ ಹೆಂಗೆ ಹೋಗಿದ್ನಿ, ಹಾಂ ಅವರ ಬೈಕ್ ಸೀರಾ ಸೀದಾ ಬೈಕಿನ ಬೈಕ್ ಹೋಗ್ಬಿಟ್ಟಿನಿ ರೀ ಫ್ರೆಂಡ್ಸ್.
ಹೌದೌದು.
ಆ ನಮೂನಿ ಇದಾಗ್ಬಿಟ್ಟೈತೆ ನನಗೆ, ಒಣ್ ಹೋಗ್ಬಿಟ್ಟೀನಿ. ಸಾಯ್ತು ನಾನು ಇರಾಗ್ಲಿ, ಇಲ್ಲೇ ಎನ್ ಎಚ್ ಐತಿ, ಎನ್ ಎಚ್ಗೆ ಹೋಗಿ ಬೀಳ್ತ ನಾನಂತ ಹೋಗೀನಿ ಗಾಡಿ ಬೈಕ. ಅವರ ನಿಂದ್ರಿಸಿ ಏನು ರೀ ಅಕ್ಕಾರ ಕಣ್ಣು ಕಾಣ್ತೈತೆ ಇಲ್ಲಿ ನಿಮ್ಗೆ ಜಲ್ಮ ಅಷ್ಟು ಬೇಸರ ಆಗೈತೆ ಏನ್ರಿ, ನನ್ನ ಗಾಡಿನ ಬೇಕಾಗೈತೆ ನಿಮ್ಗೆ ಸಾಯಕ್ಕಂತ ನಾವು ಆ ಗಾಡಿ ನನ್ನ ಗಾಡಿನ ಬೇಕಾಗೈತೆ ನೀನು ನಿಮ್ಗೆ ಸಾಯಕ್ಕೆ ಎಲ್ಲಿ ಇಲ್ಲನ ಅಂತಂದು ಆ ನಮೂನಿ ಬೇಕೈತೆ. ಮತ್ತೆ ಅಡ್ಡ ಸಾವ್ಕಾರರು ಅವರೆಲ್ಲ ಬಂದು ನನಗೆ ಬುದ್ಧಿ ಹೇಳಿ ಜಬರ್ಸಿ ಕರ್ಕೊಂಬಂದು ಮನೆಗೆ ಬಿಟ್ಟು ಮತ್ತೆ ಇವ್ರಿಗೆ ಇಷ್ಟು ಹೇಳಿ ನನಗೆ ಇಷ್ಟು ಹೇಳಿ ಮತ್ತೆ ಶಾಣಪ್ಪಣ್ಣಗೆ ಅವ್ರು ಹೇಳಿಕೆ ಅಂದರು, ಹಗಲೆಲ್ಲ ಕೇಳಬೇಡಪ್ಪ, ಅವ್ರ ಮನ್ಯಾಗ ಹಿಂಗತ್ತಾರೆ ಕೆಟ್ಟ ಪರಿಸ್ಥಿತಿ ಆಗೈತಿ, ನಿನ್ನ ಸಾಲೆಲ್ಲ ನಾಳೆ ಕೊಡ್ತೀವಿ ನಾವು, ನಾವು ಜವಾಬ್ದಾರಿ, ಜಲಮ್ ಹೋದ್ರೆ ಹೊಳ್ಳಿ ಬರಂಗಿಲ್ಲ, ಪಾಪ ಅವ ಬಾಯಿ ಸತ್ತಾವ, ಏನೋ ಮೂರು ಮಕ್ಳು ಕಟ್ಕೊಂಡ್ ಬಾಳೆ ಮಾಡ್ಕೊಂಡು ತಿನ್ನಕ್ಕೆ ಬಂದಾನ ಇಲ್ಲಿಗೆ, ತಡಕ್ನ ಏನು ಕೆನಾರ ಆತಂದ್ರೆ ಯಾರದಾರ ಅವಾಗ ಅಂತಂದು ಅಡ್ಡ ಸಾವ್ ಅವರೆಲ್ಲ ಬುದ್ಧಿ ಹೇಳಿ ಅದನ್ನೆಲ್ಲ ಸಾಲದ ಜವಾಬ್ದಾರಿ ತಾವು ಹೊತ್ಕಂದು, ಯಾರದಾರಪ್ಪ ನಿನಗೀಗ ನಿನ್ನ ಸಂಬಂಧಿಕರು ಅಲ್ಲ, ನಿಂದ ನಾನು ಹೇಳಕತ್ತಿಲ್ಲ, ನಂದು ನಿಂದು ಇಬ್ರದ್ದು ಹೇಳಕತ್ತೀನಿ.
ಹ್ಞೂ. ಸಂಬಂಧಿಕರು ಯಾರು? ಹೊರಗೆ ಸಂಬಂಧಿಕರು.
ನಿನ್ನ ಸಂಬಂಧಿಕರು ಯಾರದಾರ, ನನ್ನ ಸಂಬಂಧಿಕರು ಯಾರದಾರ?
ಹ್ಞೂ. ಯಾರಿಗೆ ಅಂದಿರ್ಗಿಲ್ಲ ತಗೋ.
ಹ್ಞೂ ಕುಂತ್ಕಂಡು ಅಲ್ಲಿ ಮಾತಾಡ್ತಾರಲ್ಲ, ಹಾಂ
ಹ್ಞೂ. ಮಾತಾಡೋಕೆ ಬಂದಿರ್ತೇನೆ ಅವ್ರಿಗೆ ಬಾಯಲ್ಲಿ. ಅದು ಏನು ಅಂತ ಅನ್ನೋದು ಗೊತ್ತಿದ್ರೆ ಮಾತಾಡೋದಿಲ್ಲ, ಮಾತಾಡ್ಬೇಕು ಅವ್ರು.
ಹಾಂ
ಆಗ ಮಾತಾಡ್ತಾರೆ ಕುಂತ್ಕೊಂಡು.
ಬೇಕಾ ಇಂಥ ಸಂಬಂಧಿಕರು ನಮಗೆ? ಹ್ಞೂ ಎಷ್ಟು ಎಷ್ಟು ಅವಮಾನ ಅನ್ಭವಿಸಿವ್ರಿ ಫ್ರೆಂಡ್ಸ ಸಾಲ ಸಂಬಂಧ.
ಯಾವ ಸಂಬಂಧಿಕರು ಯಾರು ಬೇಕಿತ್ತು?
ಮೊದ್ಲು ಹಳ್ಳಿ ಮಂದಿರಿ ಹೆಂಗೆ ಮಾತಾಡ್ತಾರ ಅನ್ನೋದು ನಿಮಗೆ ಗೊತ್ತಿರ್ಬೋದು. ಅವ್ರು ಹೆಂಗೆ ಬಾಯಿಗೆ ಬಂದಂಗೆ ಒದ್ರಾಡ್ಯಾರ್ರಿ, ಬಾಯಿಗೆ ಬಂದಂಗೆ. ಆದ್ರೆ ನಮ್ಮ ಹೆಣ್ಮ ನಮ್ಮ ಯಜಮಾನ್ರು ಇದನ್ನ ಹೇಳಕ್ಕೆ ಇಷ್ಟಪಡೋದಿಲ್ಲ. ಅದ್ರಾಗ ಬಾಯಿಗೆ ಬಂದಾಗ ಒದ್ರಾಡ್ಯಾರ, ಅಡ್ಡದ ಮುಂದೆ ಬಂದು ಬಾಯಿಗೆ ಬಂದಾಗ ಒದ್ರಾಡ್ಯಾರ. ಇವ್ರು ನನ್ನ ಮುಂದೆ ಬಂದು ಹೇಳಿ ಏನು ಹೇಳಿಲ್ರಿ, ಹೇಳಲಿಲ್ಲ. ಈಗ ಕೆಲಸ ಮಾಡೋರು ಒಬ್ರು ಅಣ್ಣಾರು ಅಂದ್ರೆ ಹಿಂಗತ್ಯಾರ ಯಾಕರ್ ಹಿಂಗತ್ಯಾರ ಆಗ್ಬಿಟ್ಟೈತಿ, ದ್ಯಾಮಣ್ಣ ಬೇಜಾರು ಮಾಡ್ಕ್ಯಂದ ಸಪ್ಪಗದನ, ಉಂಡಿಲ್ಲ ತಿಂದಿಲ್ಲ ತಗ ಜಗಳನ ಕುಡಿಯೋದ್ರಿ.
ಎಲ್ಲಿ ಉಣ್ತಾರೆ? ಉಣ್ಣಕ್ಕೆ ಎಲ್ಲಿ ಬಿಡ್ತಾರೆ?
ಅವ್ರ ಕಿರಿಕಿರಿಗೆ ಅವ್ರ ಕಾಟಕ್ಕೆ ಅವರು ಅವ್ರ ನಮೂನಿ ಬೈಯೋದಕ್ಕನ ಇವ್ರು ನಮ್ಮ ಯಜಮಾನ್ರು ಚಲೋ ಮಾಡಿದ್ರಿ. ಅದನ್ನ ನೆನೆಸ್ಯಬಾರ್ದು. ಇವತ್ತು ನಾನು ಎದಕ್ಕೆ ಹೇಳಕತ್ತೀನಿ ಅಂತಂದ್ರೆ ಅದೆಲ್ಲ ಮುಗಿಸಿ ಮುಗಿಸಿದ್ರೆ ಅದನ್ನು ಸಾಲದ್ದು, ಅದಕ್ಕೆ ನಿಮ್ಮ ಮುಂದೆ ನಾನು ಹೇಳಕತ್ತೀನಿ ನೋಡ್ರಿ ಫ್ರೆಂಡ್ಸ್.
ಆತು ನೋಡ್ರಿ, ಇನ್ನು ಮ್ಯಾಗ ಏನು ಕಿರಿಕಿರಿ ಇಲ್ಲ. ನಮ್ಮ ಮನ್ಯಾಗ ಏನಿದ್ದು ತಿನ್ನೋದು ಕುಂದ್ರೋದು, ಮತ್ತೇನು?
ಹ್ಞೂನಪ್ಪ ಯಪ್ಪ. ಹ್ಞೂ ಅಷ್ಟೆ. ಅಲ್ಲ, ಅಡ್ಡೆ ಸಾವ್ಕಾರ ತಕೈತಿ, ಅವರು ನಮ್ಗೆ ಹಂಗೆ ಬೆನ್ನು ಹತ್ತಾರಲ್ಲ.
ಅಲ್ಲಿ ಅಡ್ಡೆ ಸ್ವಲ್ಪ ಐತೆ ಬಿಡು, ದುಡ್ಕೊಂಡು ವಾರ ಏಟ್ ಮುರ್ಕೊಂತ ಹೋದ್ರೆ ಆಯ್ತು, ನಡ್ದೈತೆ.
ಹ್ಞೂ ಬೆನ್ನು ಹತ್ತಾರಲ್ಲ, ಪುಣ್ಯ ಬರಲಪ್ಪ ಯಪ್ಪ. ವಾರ ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಹಿಂಗೆ ಮುರಿದು ಬಿಡು,
ಹ್ಞೂ.
ಮುರಿದು ಅವ್ರದ್ದು ಮುಟ್ಸೋಣ. ಅಲ್ಲಿ ಅದನ್ನು ಬಿಟ್ಟು ಅಡ್ಡೆ ಸಾವ್ಕಾರ ತಾಕ ಬಿಟ್ಟು ಎಲ್ಲೆಲ್ಲಿ ಮಾಡಬೇಡಪ್ಪ, ಎಲ್ಲೆಲ್ಲಿ ಮಾಡಬೇಡ.
ಎಲ್ಲಿ ಮುಗ್ದ ಈಗ, ಮತ್ತೆ ಎದಕ್ಕೆ ಮಾಡಕ್ಕೆ ಹೋದಿ?
ಹ್ಞೂ ಹ್ಞೂ ಅದ್ರಾಗೂ ಮನ್ಯಾಗ ಯಾರನ್ನೂ ಹೇಳಲಾರ್ದ ಕೇಳಲಾರ್ದ, ನನ್ನ ಕೇಳಲಾರ್ದ ಹೇಳಲಾರ್ದ, ಅಡ್ಡೆ ದೇವ್ರಂತ ಅಡ್ಡೆ ಸಾವ್ಕಾರ ತಂದಿದ್ದಾಗದನ ಆತನ ಕೇಳಲಾರ್ದ ಹೇಳಲಾರ್ದ ಏನೂ ಮಾಡಬೇಡ. ಈಗ ಹೇಳೀನಿ ನೋಡಿ ನಾನು. ನಾನು ನೀನು ಏನು ಮಾಡೋದಿದ್ರೆ ಆತನ ಕೇಳು.
ಮುಗ್ದ ಹೋಯ್ತು ಈಗ. ಹ್ಞೂ.
ಸಾವ್ಕಾರ ಹಿಂಗೈತೆ ಮಾಡ್ಬೇಕಂತ ಮಾಡೀನಿ ರೀ, ಹೆಂಗೆ ಮಾಡಂದ್ರಿ ಸಾವ್ಕಾರ, ಮನ್ಯಾಗ ಒಂದು ಹುಡ್ಗಿದು ಈ ಥರ ಖರ್ಚು ಬಂದೈತಿ ಹೆಂಗೆ ಮಾಡಂದ್ರಿ ಕೇಳು. ಹೇಳ್ತಾರೆ ಅವರು, ದೇವ್ರು ಇದ್ದಾಗ ಅದಾರ ನಮಗೆ.
ಅದ ಅದ.
ಸಾಯಿಬಾಬಾ ಯಾವ ರೂಪದಾಗಾರ ಬಂದ ಬರ್ತಾನ.
ಹ್ಞೂ, ದಾರಿ ತೋರಿಸ್ತಾರೆ.
ಹ್ಞೂ
ಆಯ್ತು, ಊಟ ಮಾಡೋಣ.
ಹ್ಞೂ ಯಾರು ಬರಲಿಲ್ಲ ದಿಕ್ಕು. ಹ್ಞೂ ಹೋಲ್ ಬಿಡು. ಇನ್ನು ಮ್ಯಾಕ ನೀನು ಯಾರೇನ ಮನೆಗೆ ಬಂದು ಅಂದ್ರೂ, ಸಂಬಂಧಿಕ್ರು ಅಂದ್ರೂ, ಏನ ಬಂದು ಕೆಟ್ಟ ಕೆಟ್ಟ ಮಾತು ಬೈದ್ರೂ ಧೈರ್ಯವಾಗಿ ಉತ್ತರ ಕೊಡು ಅವ್ರಿಗೆ.
ಯಾವ ಗುಡಿ ಅದಕ್ಕೆ ಅನ್ಸನಕ್ಕೆ ಹೋಗ್ತೀವಿ.
ಅವರು ಕೂಡ ಮಾತ್ರ ಅನ್ಸ್ಯಾನ, ನೀನು ಅನ್ಸಬೇಡ, ನಮಗೂ ಅನ್ನಿಸ್ಬೇಡ, ಆ ಮಕ್ಕಳಿಗೆ ಅನ್ನಿಸ್ಬೇಡ, ಆ ಎರಡು ಹೆಣ್ಣುಡ್ರಿಗೆ ಅನ್ನಿಸ್ಬೇಡ.
ಹ್ಞೂ. ಹ್ಞೂ, ಯಾ ಅನ್ನಕ್ಕೆ ಏನೈತೆ ದಾರಿ?
ಈಗ ಹೇಳಿ ನೋಡು ನಾನು, ಈಗ ಹೇಳೀನಿ, ಹೆಣ್ಣುಡ್ರಿಗೆ ಮಾತ್ರ ಏನು ಅನ್ಸಕ್ಕೆ ಹೋಗ್ಬೇಡ. ಅವು ಹೆಂಗೆ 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 ತೊಗೊಂತಾವ ಅವು ಹೆಣ್ಣುಡ್ರು, ಆ ಥರ ಕೆಟ್ಟ ಕೆಟ್ಟ ಮಾತು ಮಾತಾಡ್ತಾರಲ್ಲ, ಹಾಂ, ಆ ಹುಡ್ರು ಹೆಂಗೆ ತೊಗೊಂತಾವ. ಅದ್ರಾಗ ಸೋಮ್ಯಂತ್ರು ಮೊದ್ಲ ಮಾನಸಿಕ, ಇನ್ನು ಸುಪ್ರಿಯರ ಬೆರಕೈತಿ, ಸೋಮ್ಯಂತ್ರು ಮೊದ್ಲ ಮಾನಸಿಕ.
ಹ್ಞೂ.
ಈಗ ಹೇಳಿ ನೋಡ್ತಾರೆ, ನೀ ಇಷ್ಟು ದಿನ ಇಷ್ಟು ದಿನ ಎದಕ್ಕೆ ಸುಮ್ಮನೆ ಇದ್ದಿ, ನನ್ನ ಸಾಲ ಐತಿ, ಏನು ಒಳ್ಳೆ ಅಂದ್ರೆ ಏನಂತಾರೇನ, ಎಲ್ಲಿ ಬೈದ್ರೆ ಏನಂತಾರೇನ ಅನ್ನೋದೊಂದು ನಿನಗಿತ್ತು.
ಆತು ಬಿಡಿ, ಯಾರು ಅನ್ನಕ್ಕಿಲ್ಲ ಬಿಡಕ್ಕಿಲ್ಲ. ಹ್ಞೂ.
ಇನ್ನು ಮ್ಯಾಕೆ ಅಂಜಕ್ಕೆ ಹೋಗ್ಬೇಡ, ಯಾವನಿಗೆ ಅಂಜಕ್ಕೆ ಹೋಗ್ಬೇಡ. ಈಗ ಹೇಳಿ ನೋಡೋಣ, ಧೈರ್ಯವಾಗಿ ಉತ್ತರ ಕೊಡು ಅವ್ರಿಗೆ.
ಯಾವನೇನು ಕೊಟ್ಟು ನಡ್ಸೋದಿಲ್ಲ ಬಿಡು, ಅಂಜಕ್ಕೆ ಏನು ಇದ್ರಾಗ?
ಹ್ಞೂ ಮೂವತ್ತೈದು ಸಾವಿರ ರೂಪಾಯಿ ಸಾಲ ರೀ ಫ್ರೆಂಡ್ಸ, ಮೂವತ್ತೈದು ಸಾವಿರ ರೂಪಾಯಿ ಸಾಲ. ಇಬ್ಬರು, ನಾನು ಸಾಯಕ್ಕೆ ಹೋಗಿದ್ದೆ, ನಮ್ಮ ಯಜಮಾನ್ರನ್ನು ಸಾಯಕ್ಕೆ ಹೋಗಿದ್ರು.
ಹೋದ್ರೆ ಬರ್ತಾನ.
ಅವರು ಉಳಿಸ್ಯಾರ ಅಡ್ಡೆ ಸಾವ್ಕಾರ, ಇಲ್ಲಿ ಸಾ ಅವರು ಸಾಬ್ರ ಅಣ್ಣಾರು ಅದಾರೆ, ಅವರು ಅವರು ಅವ್ರ ತಕ್ಕ ಕೆಲಸ ಮಾಡ್ತಾರೆ.
ಹ್ಞೂ.
ಅವರು ನಮ್ಮನ್ನು ಉಳಿಸ್ಯಾರ ಅವರು. ರವಿ ಅಣ್ಣ, ರವಿ ಅಣ್ಣ ಅಡ್ಡೆ ಸಾವ್ಕಾರ ಸಾಬ್ರು, ಇವರು ಉಳಿಸ್ಯಾರ ನೋಡ್ರಿ ನಮ್ಮನ್ನು. ನಮ್ಮನ್ನು ಯಾರ್ಯಾರು ಉಳಿಸಿಲ್ರಿ, ಯಾರ್ಯಾರು ಇಲ್ಲ. ಬಗನ ನಾವು ಸತ್ತಿದ್ರೆ, ನಾನೇನಾರ ಅವತ್ತು ಗಾಡಿ ಬ್ಯಾಕ್ ಬಿದ್ದು ಸತ್ತಿದ್ರೆ ಮಣ್ಣಿಗೆ ಬರ್ತಿದ್ರಿ ಎಲ್ಲಾರು. ಆದ್ರೆ ಅದೆಲ್ಲ ಮುಗಿದ ಘಟನೆ ಎಲ್ಲ ಗೊತ್ತಾದ್ರೂ ಹೊಳ್ಳಿ ಏನಾಗೈತೆ ಅಂತ ಕೇಳಿಲ್ಲ,
ಕೇಳಕ್ಕೆ ಬರೋದಿಲ್ಲ ಅವ್ರು. ಕೇಳಕ್ಕೆ ಬಂದ್ರೆ ಮತ್ತೆ ಅಲ್ಲಿ.
ಕೇಳಿಲ್ಲ. ಎಲ್ಲ ಗೊತ್ತು, ಸುದ್ದಿ ಆಗೈತಿ, ಈ ಥರ ಆಗೈತಿ, ಅಮ್ಮಣ್ಣಂದು ಈ ಥರ ಆಗೈತಿ ಅಂತ ಹೋಗೈತಿ ಸುದ್ದಿ.
ಹ್ಞೂ, ಎಲ್ಲ ಗೊತ್ತಿರುತ್ತೆ.
ಏನಾತಪ್ಪ ಏನಿಲ್ಲ, ಎದಕ್ಕೆ ಹಿಂಗೆ ಹೋಗಿದ್ಲ ಹೆಣ್ಮಗಳು, ಏನು ಏನು ಕಾರಣ ಎಲ್ಲ. ಪಾಪ ಅವರ ಒಳ್ಳೆ ಮಳೆ ಮರುದಿನ ಸಾವ್ಕಾರ ಅವ್ರು ಅವರ ಕೇಳಿದ್ರಂತ ಅಡ್ಡೆದಾಗ, ಹೆಂಗದರೋ ಈಗ, ಏನು ಜಗಳ ಮಾಡಬೇಡ್ರಿ, ಏನು ಜಗಳ ಮಾಡಬೇಡ ಅಂತೇಳಿ. ನಾವು ಅದೀವಲ್ಲ ಅಲ್ಲನ, ನಾವು ಕೈ ಬಿಟ್ಟು ಬಿಡ್ತೀವಿ. ಅವು ಅಡ್ಡೆ ಸಾವ್ಕಾರ ಕುಂತ್ಕೊಂಡು ಹೇಳಿದ್ನಿ ರೀ, ನೋಡವ್ವ ನಾ ಕೈ ಬಿಡಗಲ್ಲ ಅತ್ತನ ದ್ಯಾಮನ್ನ,
ಹ್ಞೂ ಹೇಳಿ.
ದ್ಯಾಮನ್ನ ನಾ ಕೈ ಬಿಡಂಗಿಲ್ಲ, ನಾನು ಮಗ ಇದ್ದಂಗಾತ, ಸಣ್ಣದಲ್ಲಿದ್ದ ನನ್ನ ತಕ್ಕ ದುಡ್ದಾನ, ನಾನು ಕೈ ಬಿಡಂಗಿಲ್ಲ ದ್ಯಾಮನ್ನ.
ಮನಿಗೆ ಮನೆಗೆ ಬಂದು ಕುಂದ್ರಿಸಿ ಎಲ್ಲ ಮತ್ತೆ ಮಾತಾಡೋದು.
ಹ್ಞೂ ಕುಂತ್ಕೊಂಡು ಹೇಳಿ ಹೋದ್ರು ಇಬ್ಬರು ಸಾಬ್ರು.
ಸಾಬ್ರು, ಸಾವ್ಕಾರ.
ಹ್ಞೂ ಸಾವ್ಕಾರ ಇಬ್ಬರು ಬಂದು ಹೇಳಿ ಹೋದ್ರು. ಪುಣ್ಯ ಬರಲಿ ರೀ ಫ್ರೆಂಡ್ಸ, ಏನಾರ ಸ್ವಲ್ಪ ಮಾತಾಡಿದ್ರೆ ಕ್ಷಮಿಸ್ರಿ. ಈಗ ನಮ್ಮ ಯಜಮಾನ್ರು ಊಟ ಮಾಡ್ತಾರೆ ನೋಡ್ರಿ.
ಊಟ ಮಾಡಂಬರ್ರಿ ಎಲ್ಲರೂ. ಇಲ್ಲೇ ತೊಗೊಂಬರ್ತೆ.
ತಂಬರ್ತೀನಿ. ಹ್ಞೂ ತಂಬರ್ತೀನಿ ನೋಡಿರಿ. ಚೌಳಿಕಾಯಿ ಪಲ್ಯ, ಮೊಸರು, ಒಂದು ಚಟ್ನಿ, ನೀರು ರೆಡಿ ಕೊಡ್ತೀನಿ. ನಿಮಗೆ ಮತ್ತೆ ನಮ್ಮ ಮಕ್ಕಳು ಬಂದಿಂದ ಸಿಗ್ತೀವಿ ರೀ ನಾವು.